ಸೇರ್ತೀವಿ, ನಾಳೆ ಬರ್ತೀನಿ ಅಂತ ಹೇಳಿದಾರೆ. ಒಂದಷ್ಟು ಜನ ಕಲರ್ಸ್ ನಲ್ಲಿ ಯಾರ್ಯಾರು ಆರ್ಟಿಸ್ಟ್ ವರ್ಕ್ ಮಾಡ್ತಾ ಇದ್ರು ಅವರೆಲ್ಲರಿಗೂ ಇವತ್ತು ಯುಗಾದಿ ಹಬ್ಬದ ಶೂಟಿಂಗ್ ನಡೀತಾ ಇರೋದ್ರಿಂದ ಅವರೆಲ್ಲರೂ ಒಂದ್ ಬಂಚ್ ಇನ್ನೊಂದ್ ದಿವಸ ಬರ್ತಾರೆ, ನಾಳೆ ಅಥವಾ ನಾಡಿದ್ದು ಆತರ.
ಮೇಡಮ್, ಸ್ವಲ್ಪ ಜನ ಅಂತ ಇದಾರೆ, ಕೋಪ ಮಾಡ್ಕೊಂಡೇನೋ ಬಂದಿಲ್ಲ ಅಂತ ಅಂದ್ಬಿಟ್ಟು ಅಂತಿದ್ದಾರೆ, ಅದಕ್ಕೆ ಏನಾದ್ರು ಹೇಳ್ತೀರಾ?
ಇಲ್ಲ, ಅದಕ್ಕೆ ನಾನು ಉತ್ತರ
ಯಾರು?
ಸಂಗೀತ ಅವರು.
ಕೊಡ್ತೀನಿ.
ಹಾಂ.
ಈ ಬಿಗ್ ಬಾಸ್ ಒಳಗಡೆ ಇದ್ದವಾಗ ಇದ್ದ ಇರ್ತಕ್ಕಂಥ ಬಾಂಡಿಂಗ್ ಹೊರಗಡೆ ಬಂದ ಮೇಲೆ ಕೆಲವೊಬ್ರ ಹತ್ರ ಮಾತ್ರ ಇರ್ತದೆ. ಯಾಕೆ ಅಂತಂದ್ರೆ ಅಲ್ಲಿ ಓಟ್ಗೋಸ್ಕರನೇನೆ ಕೆಲವೊಂದು ಡ್ರಾಮಾಗಳು ಮಾಡ್ಕೊಂಡಿರೋದು ಇರ್ತದೆ, ಆಮೇಲೆ ಜನಗಳು ನೋಡ್ಲಿ ಅಂತ ಕೂಡ ಇರ್ತದೆ. ಹೊರಗಡೆ ಬಂದ್ಮೇಲೆ ಸೇರೋದು ಬಿಡೋದು ಅವ್ರವ್ರ ವೈಯಕ್ತಿಕ ಬಿಟ್ಟಿರೋದು. ದಯವಿಟ್ಟು ಯಾವುದೋ ಒಂದು ಇದಕ್ಕೆ ಇದು ಮಾಡ್ಕೊಂಡು ಅದನ್ನ ಬೇರೆ ರೀತಿ ಮಾಡೋದೇನೋ ಅವಶ್ಯಕತೆ ಇಲ್ಲ. ಇವಾಗ ಯಾರಾದ್ರೂ ಕರೆದವ್ರಂದ್ರೆ ಗೌರವ ಕೊಟ್ಟು ಬರ್ತಕ್ಕಂಥದ್ದು ಅವ್ರ ಕರ್ತವ್ಯ. ಅದು ಇಂಥ ಟೈಮಲ್ಲೇ ಬರಬೇಕು ಅನ್ನೋದೇನಿಲ್ಲ, ಯಾವಾಗಲಾದ್ರೂ ಆಗಲಿ ಬಂದು ಹೋಗ್ತಕ್ಕಂಥದ್ದು. ಯಾಕಂತಂದ್ರೆ ಯಾರಿಗೆ ಯಾರೂ ಫ್ರೀ ಆಗಿರಲ್ಲ. ಒಬ್ರಿಗೋಸ್ಕರ ಹೋಗಿ ಕರೀತಾರೆ, ಒಂದು ಇನ್ವೈಟ್ ಮಾಡ್ತಾರೆ ಅಂತಂದ್ರೆ ಅವ್ರ ಮೇಲೆ ಇರ್ತಕ್ಕಂಥ ಪ್ರೀತಿ ಗೌರವ ಅಷ್ಟೇ. ಇವಾಗ ನಾನು ಒಂದ್ ಎರಡು ಮೂರು ಫಂಕ್ಷನ್ ಕೆಲವೊಬ್ರನ್ನ ಕರೆದೆ, ಕೆಲವೊಬ್ರು ಬಂದಿಲ್ಲ ಅಷ್ಟೇ. ನೀವು ಇಗ್ನೋರ್ ಅಂದ್ರೆ ನಾನು ಇಗ್ನೋರೆ ಅಲ್ವಾ?
ಹೌದಣ್ಣ.
ಅಲ್ಲ, ಇದರಲ್ಲಿ ಏನು ತಿಳ್ಕೊಳ್ಬೇಕಾಗಿರೋದು ಏನು ಅಂತಂದ್ರೆ, ನಾವ್ ಯಾರಿಗಾದ್ರೂ ಸಮಯ ಕೊಟ್ಟು ಕರೀತಾ ಇದೀರಿ ಅಂತಂದ್ರೆ ನಮಗ್ ಕೆಲಸ ಇಲ್ಲ ಅಂತ ಅವ್ರು ತಿಳ್ಕೊಂಡ್ಬಿಟ್ಟಿರ್ತಾರೆ. ಮೋಸ್ಟ್ಲಿ ಅವ್ರಿಗೆ ಗೊತ್ತಿರಲ್ಲ, ಅವ್ರಿಗಿಂತ ಡಬಲ್ ಕೆಲಸ ನಮ್ಗಿರ್ತದೆ, ಬಟ್ ನಾವು ಅವ್ರ ಗೌರವ ಕೊಟ್ಟು ಹೋಗಿರ್ತೀವಿ ಅಂತ. ಆ ಕಾರಣಕ್ಕೆ ಅವ್ರು ಯಾರು ಬಂದಿಲ್ಲ ಅಂತಂದ್ರೆ ಅದರಲ್ಲಿ ಮುಂದೆ ಆ, ಏನೋ ಮನಸ್ತಾಪ ಆ ಥರ ಈ ಥರ ಅಂತ ಹೇಳೋದೇನೋ ಅವಶ್ಯಕತೆ ಇಲ್ಲ. ಇವಾಗ ನೀವೇ ಒಂದು ಫ್ರೆಂಡ್ಸ್ ಹತ್ತು ಜನ ಇರ್ತೀರ, ಒಂದು ಪಾರ್ಟಿ ಮಾಡಬೇಕು ಅನ್ಕೊಂತೀರ. ಪಾರ್ಟಿ ಮಾಡಬೇಕು ಅಂತಂದ್ರೆ ಮನೆಯಲ್ಲಿ ಮಲಗಿರೋನು ಕೂಡ ಎದ್ದು ಬರ್ತಕ್ಕಂಥವನು ಇರ್ತಾನೆ. ಬಟ್ ಕೆಲವೊಂದು ಸಂದರ್ಭಗಳಲ್ಲಿ ಯಾವುದೋ ಒಂದು ವಿಚಾರವಾಗಿ ಬಂದಿರಕ್ ಆಗಿರಲ್ಲ. ಹಾಗನ್ಬಿಟ್ಟು ನಿಮ್ ಫ್ರೆಂಡ್ಶಿಪ್ ಕಿತ್ತೋಯ್ತು, ನೀವಿಬ್ರು ಜಗಳ ಆಡ್ತಾ ಇದ್ರಿ ಅಂತ ಹೇಳಕ್ ಬರ್ತದ? ಹಂಗೆ ಇದ್ರಲ್ಲಿ ಏನು ವ್ಯತ್ಯಾಸ ಏನು ಇಲ್ಲ. ಇವಾಗ ತನೀಶಾ ಆ, ಒಳಗಡೆ ಇದ್ದವಾಗ್ಲೂ ಅಷ್ಟೇ, ಅವಳು ಬಡ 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 ಅಂತ ಮಾತಾಡೋದು. ಹೊರಗಡೆ ಬಂದ್ಮೇಲೂ ಅವಳು ಅವಳಾಗೆ ಇದ್ದಾಳೆ. ಕೆಲವೊಬ್ರು ಇವಾಗ ಜೊತೆನಲ್ಲಿರೋರು ಬರ್ತಾರೆ, ಕೆಲವೊಬ್ರು ಬರಲ್ಲ ಅಂತ ಅನ್ನುವಾಗ ಅದು ಅವ್ರವ್ರ ವ್ಯಕ್ತಿತ್ವ ತೋರಿಸ್ತದೆ ಬಿಟ್ರೆ ಅದ್ರಲ್ಲಿ ಬೇರೆ ಇನ್ನೇನು ಇಲ್ಲ. ಅಷ್ಟೇ ತಾನೇ?
ಅಷ್ಟೇ.